ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಹಾಗೆ VRM ಚಾನಲ್ಗೂ ಸ್ವಾಗತ. ಇವತ್ತಿನ ದಿನ ನಾನು ಎಣ್ಗಾಯಿ ಬದನೆಕಾಯಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತುಂಬ ರುಚಿಕರವಾಗೈತೆ ಇದು ಎಣ್ಗಾಯಿ ಬದನೆಕಾಯಿ. ಮಾಡೋದನ್ನು ಸಿಂಪಲ್ಲು, ಅಷ್ಟೇ ರುಚಿಕರ. ಯಾರ್ಯಾರಿಗೆ ಇಷ್ಟ ಒಂದು ಸರ್ತಿ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡ್ಕೊಂಬರೋಣ ಇದನ್ನು ಹೇಗೆ ಮಾಡೋದು ಅಂತ. ನಾವಿಲ್ಲಿ ಮೊದಲನೇದಾಗಿ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಬದನೆಕಾಯಿ ಮುಳುಗುವಷ್ಟು ಎಣ್ಣೆನ ಹಾಕ್ಕೋಬೇಕು. ನಾನು ಆಲ್ರೆಡಿ ಎಣ್ಣೆ ಕಡಾಯದಲ್ಲಿ ಎಣ್ಣೆ ಇದೆ. ಈಗ ಬದನೆಕಾಯಿನ ತುಂಬಿಗ ಹೇಗೆ ಮಾಡ್ತೀವಿ ಹೋಳ್ತೀವೋ ಆ ಥರ ಹೋಳ್ಬಿಟ್ಟು ನೀರಲ್ಲಿ ಉಪ್ಪು ಹಾಕಿಬಿಟ್ಟು ನೀರಲ್ಲಿ ಇಟ್ಕೊಂಡಿರಬೇಕು. ಈಗ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಈಗ ನೀರಲ್ಲಿರೋ ಬದನೆಕಾಯಿನ ತೆಗೆದು ಈ ಕಡಾಯದೊಳಗೆ ಹಾಕಿ ಎಲ್ಲದನ್ನು ಕರ್ಕೋಬೇಕು. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದೈತಿ. ಈ ಕಾದಿರೋ ಎಣ್ಣೆಗೆ ಈ ಥರ ಬದನೆಕಾಯಿನ ನೀರಿಂದ ತೆಗೆದುಬಿಟ್ಟು ಅಷ್ಟು ಬದನೆಕಾಯಿನ ಇದರಲ್ಲಿ ಹಾಕ್ಬಿಡ್ತೀನಿ. ನೀವು ಸಪೋಸ್ ಭಾಳ ಇತ್ತಂದರೆ ಎರಡು ಸರ್ತಿ ಮಾಡಿ, ಸ್ವಲ್ಪ ಇತ್ತಂದರೆ ಒಂದೇ ಸರ್ತಿಗೆ ನೀವು ಮಾಡ್ಕೋಬೋದು. ಈಗ ಇವು ಹೆಂಗೆ ಫ್ರೈ ಆಗಬೇಕಂದ್ರೆ ಮುಟ್ಟಿದರೆ ಮೆತ್ತಗಾಗಬೇಕು. ಅಲ್ಲಿವರೆಗೂ ಈ ಥರ ಎಣ್ಣೆಯಲ್ಲಿ ಕೈ ಆಡಿಸ್ತಾನೇ ಇರಬೇಕು. ಅಂದರೆ ಕೆಳಗ ಮೇಲೆ ಕೆಳಗ ಮೇಲೆ ಮಾಡಿದರೆ ಈ ಒಂದು ಪೂರ ಬದನೆಕಾಯಿ ಎಲ್ಲವೂ ಎಲ್ಲ ಕಡೆಯೂ ಸರಿಯಾಗಿ ಕರ್ದಿದಂಗಾಗುತ್ತೆ, ಎಲ್ಲ ಕಡೆಯೂ ಮೆತ್ತಗಾಗುತ್ತೆ. ಈ ರೀತಿ ಕೈ ಆಡಿಸೋದ್ರಿಂದ ಈ ರೀತಿ ಕೈ ಆಡಿಸ್ಕೋಬೇಕು. ಅದು ಮೆತ್ತಗಾಗೋದ್ರೊಳಗಡೆ ನಾವಿಲ್ಲಿ ಒಂದು ಸಣ್ಣದಾಗಿ ಪೌಡ್ರ್ ಮಾಡಬೇಕು. ಇದಕ್ಕೆ ನಾನು ಶೇಂಗಾ, ಎಳ್ಳು ಮತ್ತು ಅವಿಜ ಮೂರೂ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅದಕ್ಕೊಂದು 4 ಎಸಳು ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ರೀತಿ ಪೌಡ್ರ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗಿದು ಆಲ್ರೆಡಿ ಬದ್ನೆಕಾಯಿ ನೋಡಿರಿ, ಆವಾಗ ಹೆಂಗಿದ್ವು ಈಗ ಹೆಂಗಿದಾವ, ಆಗಲೇ ಮೆತ್ತಗಾಗ್ಯಾವ. ಈಗ ಇವು ಬದ್ನೆಕಾಯಿನ ಅಷ್ಟನ್ನು ತಕ್ಕೊಳ್ಳೋಣ. ಈ ಬದನೆಕಾಯಿ ಅಷ್ಟನ್ನು ತೆಕ್ಕೊಂಡು ಸ್ವಲ್ಪ ಹೊತ್ತು ಆರೋಕ್ಕೆ ಬಿಟ್ಬಿಡ್ಬೇಕು. ಇದನ್ನು ಸ್ವಲ್ಪ ಸೈಡಲ್ಲಿ ಇಟ್ಬಿಡಿ, ಅದನ್ನು ಆರಲಿ. ಅದಕ್ಕೂ ಅದು ಆಗಿಂದ ನಾವು ಈಗ ಅದಕ್ಕೊಂದು ಒಂಥರ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಒಂದು 2-3 ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಒಂದು 2 ಟೊಮೆಟೊನ ತೊಗೊಂಡಿದ್ದೀನಿ ನಾನು ಇಲ್ಲಿ. ಅವು ಎರಡನ್ನೂ ಕೂಡ ಬೇಸ್ ಕೆಂಪಗೆ ಹುರ್ಕೋಬೇಕು. ಪೂರ ಕರಗಾಗೋವರೆಗೂ ಹುರಿಬೇಡಿ, ಸ್ವಲ್ಪ ಮೀಡಿಯಮ್ ಕೆಂಪಗೆ ಬಂದರೆ ಸಾಕು, ಬಣ್ಣ ಚೇಂಜ್ ಆದರೆ ಸಾಕು. ನೋಡಿ ಈಗ ಆಗಿದೆ ನೋಡಿರಿ ಈಗಿದು. ಈಗ ಇದನ್ನು ಕೂಡ ಆರೋದಕ್ಕೆ ಬಿಟ್ಬಿಡಿ, ಇದನ್ನು ಆರಲಿ. ಪೂರ್ತಿಯಾಗಿ ಆರಿದ ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು.
ಪೂರ್ತಿಯಾಗಿ ತಣ್ಣಗಾಗಲಿ ಇದು. ಬಿಸಿ ಬಿಸಿದೇ ಹಾಕೋದ್ರಿಂದ ಸರಿಯಾಗಲ್ಲ. ಈ ರೀತಿ ಕಲರ್ ಬಂದರೆ ಸಾಕು, ಪೂರ ಕರಗಾಗೋದೇನು ಬೇಡ. ಈಗ ಪೂರ್ತಿ ಆರಿದಿದು ತಣ್ಣಗಾಗ್ಯದ. ಈಗ ನಾನು ರುಬ್ಕೊಂಬರ್ತೀನಿ. ರುಬ್ಕೊಂಬಂದಾಯ್ತು ಆಲ್ರೆಡಿ. ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು. ಈಗ ಒಂದು ಪಾತ್ರೆನ ಇಟ್ಕೋಬೇಕು. ಬದ್ನೆಕಾಯಿ ಹಿಡಿಯೋಷ್ಟು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಬೇಕಾದಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆ ಜಾಸ್ತಿ ಇರೋದ್ರಿಂದನೇ ಅಡುಗೆ ಸೂಪರಾಗಿ ಬರೋದು. ಹಾಗಂತೇಳಿ ಎಣ್ಣೆ ಕಡಿಮೆ ಹಾಕಬೇಡಿ, ಜಾಸ್ತಿ ಅತಿ ಓವರ್ ಹಾಕಬೇಡಿ, ಮೀಡಿಯಮ್ ನೋಡ್ಕೊಂಡು ಹಾಕ್ಕೊಳ್ರಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಒಂದು ಚಮಚ ಜೀರಿಗೆ ಸಾಸಿವೆ ಹಾಕಿ, ಆ ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿಯುವಾಗ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕಿ, ಕರಿಬೇವು ಹಾಕಿದ ನಂತರ ಈ ರುಬ್ಕೊಂಡಿರ್ತೀವಲ್ಲ ಉಳ್ಳಾಗಡ್ಡಿ ಟೊಮೆಟೊ, ಅದನ್ನು ಹಾಕಿಬಿಡಿ. ಅದನ್ನು ಅಷ್ಟೂ ಹಾಕಿಬಿಡಿ. ಅದಕ್ಕೆ ಹಾಕಿಬಿಟ್ಟು ಒಂದು ಚಮಚ ತಗೊಂಡು ಅದನ್ನು ಕೈ ಆಡಿಸ್ಕೋಬೇಕು. ಹೀಗೆ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ರಿ. ಹಾಗೆ ಅದು ಹುರಿದಿರ್ತೀವಿ, ಭಾಳ ಹೊತ್ತೇನು ಕೈ ಆಡಿಸ್ಕೋಬೇಕು, ಸ್ಮೆಲ್ ಹೋಗಬೇಕು ಅನ್ನೋದೇನಿಲ್ಲ. ಯಾಕಂದ್ರೆ ನಾವು ಹುರ್ಕೊಂಡು ಹಾಕ್ಕೊಂಡಿರ್ತೀವಿ. ಈಗ ಅದಕ್ಕೆ ನಮ್ಗೆ ರುಚಿ ತಕ್ಕಷ್ಟು ಖಾರ ಅರ್ಶಿಣ ಪುಡಿ ಹಾಕಿದ್ವಿ. ಈಗ ಅರ್ಶಿಣ ಪುಡಿ ಹಾಕಿದ್ವಿ. ಅರ್ಶಿಣ ಪುಡಿ ಹಾಕಿದ ಮೇಲೆ ನಿಮಗೆ ಖಾರ ಎಷ್ಟು ಬೇಕು, ಖಾರ ಜಾಸ್ತಿ ಉಣ್ಣೋರಾದರೆ ಖಾರ ಜಾಸ್ತಿ ಹಾಕಿ, ಕಡಿಮೆ ಉಣ್ಣೋರಾದರೆ ಕಡಿಮೆ ಹಾಕಿ. ನಾನಿಲ್ಲಿ 2 ಸ್ಪೂನ್ ಖಾರ ಹಾಕಿದ್ದೀನಿ. ನಮ್ಮದು ಸಹ ಖಾರ ಸ್ವಲ್ಪ ಜಾಸ್ತಿಯೇ ಇದೆ ಅದು, ಅದಕ್ಕಾಗಿ ಅಷ್ಟೇ 2 ಚಮಚ ಸಾಕು. ಮತ್ತು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ರುಬ್ಬಿಟ್ಕೊಂಡಿರೋ ಶೇಂಗಾ ಪುಡಿನ ಇದಕ್ಕೂ ಹಾಕ್ಕೋಬೇಕು. ಶೇಂಗಾ ಪುಡಿನ ಹಾಕಿಂದ ತಳ ಹಿಡಿತೈತಿ, ಸ್ವಲ್ಪ ಬೇಗ ಬೇಗ ಕೈ ಆಡಿಸ್ಕೋಬೇಕು, ಕೈ ಬಿಡಬಾರ್ದು. ಈಗ ಕರಿದಿಟ್ಟಿರೋ ಬದನೆಕಾಯಿನೂ ಸಹ ಇದಕ್ಕೆ ಹಾಕಿ ಎಲ್ಲ ಮಸಾಲೆನೂ ಇದಕ್ಕೆ ಹತ್ತೋ ಥರ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಪ್ರತಿಯೊಂದು ಬದನೆಕಾಯಿಗೂ ಇದೇನಿರುತ್ತೆ ಮಸಾಲೆ ಅದೆಲ್ಲದನ್ನು ಹತ್ತಬೇಕು. ಆ ರೀತಿ ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆ ಬದ್ನೆಕಾಯಿ ಆಲ್ರೆಡಿ ಮೆತ್ತಗಿರ್ತವೆ, ಹೀಗಾಗಿ ಭಾಳ ನೀರು ಹಾಕೋದೇನು ಬೇಡ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ ಸಾಕು. ಈ ರೀತಿ ನೀರು ಹಾಕ್ಕೊಂಡ್ಮೇಲೆ ಎಲ್ಲದನ್ನು ಒಂದು ಸಾರಿ ಚೆನ್ನಾಗಿ ತಳಗ ಮೇಲೆ ಮಾಡಿ ಕಲಿಸ್ಕೊಳ್ರಿ. ಯಾಕಂದರೆ ಅದು ತಳ ಹತ್ತಿರುತ್ತೆ ಶೇಂಗಾ ಪೌಡ್ರದ್ದು ಎಲ್ಲ, ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ರಿ. ಚೆನ್ನಾಗಿ ಕಲಿಸ್ಕೊಂಡು ಕುದಿಯೋಕ್ಕೆ ಬಿಟ್ಬಿಡಿ. ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಅಂದರೆ ನಾವು ಏನು ಸಾಂಬಾರಿಗಂತೇಳಿ ರುಬ್ಬಿಟ್ಕೊಂಡಿರ್ತೀವಿ ಮನೆಯಲ್ಲಿ ಮಸಾಲೆ, ಅದನ್ನು ನಾನು ಹಾಕ್ಕೊಂಡಿದ್ದೆ. ಅದು ಇಲ್ಲ ಅಂದರೆ ನೀವು ಗರಂ ಮಸಾಲೆ ಅಥವಾ ಕಾಟ್ವಾ ಗರಂ ಮಸಾಲೆ ಯಾವುದಾದ್ರೂ ಹಾಕ್ಕೋಬೋದು. ನಾನದು ಮನೆಯಲ್ಲೇ ಮಾಡಿಟ್ಕೊಂಡಿರೋಂಥ ಮಸಾಲೆ ಸಾಂಬಾರಿಗೆ ಹಾಕೋದು, ಅದನ್ನು ಒಂದು 2 ಸ್ಪೂನ್ ಹಾಕ್ಕೊಂಡು ನಾನು. ಈಗೆಲ್ಲ ಹಾಕ್ಕೊಂಡಿದ್ದಾಯಿತು. ಈಗ ಇದನ್ನು ಕುದಿಯೋಕೆ ಬಿಟ್ಟುಬಿಡಬೇಕು ಒಂದು 5-10 ನಿಮಿಷ. ಅದಾದಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾನು.
ಖಾರ ಜಾಸ್ತಿ ಆದರೆ ಏನು ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸಿಹಿ ಟೇಸ್ಟ್ ಬರುತ್ತೆ. ಬೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಕುದ್ದ ಮೇಲೆ ಇದೆಲ್ಲ ಕುದಿಯಕತ್ತೈತೆ ನೋಡಿರಿ. ಈ ರೀತಿ ಕುದಿ ಬರಬೇಕದು. ಎಲ್ಲವೂ ಬದನೆಕಾಯಿಗೂ ಮಸಾಲೆ ಎಷ್ಟು ಚೆನ್ನಾಗಿ ಹತ್ಕೊಂಡವು ನೋಡ್ರಿ. ಈ ರೀತಿಯಾಗಿ ಹತ್ಕೋಬೇಕು, ಗಟ್ಟಿ ಇರಬೇಕು, ನೀರು ಆಗಬಾರ್ದು. ಪೂರಾ ಪೂರಾ ನೀರಾದರೆ ಚೆನ್ನಾಗಿ ಅನ್ಸಲ್ಲ. ಈಗ ಲಾಸ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಮಾಡಿ ಬಿಟ್ಟುಬಿಡಬೇಕು, ಸಾಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಬದನೆಕಾಯಿ. ಈ ಬದನೆಕಾಯಿ ಚಪಾತಿ ಜೊತೆಗೆ, ಅನ್ನ ಜೊತೆಗೆ, ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ದಯವಿಟ್ಟು ಇದನ್ನು ಒಂದು ಸರ್ತಿ ಮಾಡಿ ನೋಡಿ. ಹೀಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ಬಾಯ್.